ನಮಸ್ಕಾರ, ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಬೆನ್ನು ನೋವು ಜೀವನದಲ್ಲಿ ಕಾಡುವಂತಹ ಬಹಳ ದೊಡ್ಡ ಒಂದು ಸಮಸ್ಯೆ. ಈ ಸಮಸ್ಯೆ ಸಣ್ಣದು ಅಂತ ನಿರ್ಲಕ್ಷ್ಯ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದರಿಂದ ಸಾಕಷ್ಟು ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ. ಬೆನ್ನು ನೋವಿನ ಸಮಸ್ಯೆಗಳಿಗೆ ಕಾರಣ ಏನು, ಯಾಕೆ ಇದು ಬರುತ್ತೆ, ಇದರ ಇದು ಚಿಕಿತ್ಸೆ ಯಾವ ರೀತಿ ಇದೆ, ಅತ್ಯಾಧುನಿಕ ಚಿಕ ಚಿಕಿತ್ಸಾ ವಿಧಾನಗಳು ಹೇಗಿವೆ, ಹೀಗೆ ಹಲವು ವಿಷಯಗಳ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತಾ ಇದ್ದೇವೆ. ನಮ್ಮ ವೃತ್ತಿ, ನಮ್ಮ ಜೀವನ ಶೈಲಿ, ಜೀವನೋಪಾಯ ಮತ್ತೆ ಆಹಾರ ವಿಹಾರಗಳು ಇವೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬೆನ್ನು ನೋವಿಗೆ ಕಾರಣ ಆಗಿರುವಂಥದ್ದನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಈ ಒಂದು ಸಮಸ್ಯೆಗೆ ಮೂಲಭೂತ ಕಾರಣಗಳೇನು, ಇದಕ್ಕೆ ಪರಿಹಾರ ಏನು, ಈ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಹಿರಿಯ ನರರೋಗ ಶಸ್ತ್ರ ಚಿಕಿತ್ಸಕರಾದಂತಹ ಡಾಕ್ಟರ್ I K Lakshman ಅವರು ಬಂದಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಬೆನ್ನು ನೋವು ನಮ್ಮ ಜೀವನದ ಒಂದು, ನಮ್ಮ ಬೆನ್ನಿಗಿರುವಂತ ಒಂದು ಸಮಸ್ಯೆ, ಅಂದ್ರೆ ನಮ್ಮ ಜೊತೆಲೇ ಇರುವಂತದ್ದು ಒಂದು ಬೆನ್ನು ನೋವು. ಸಾಕಷ್ಟು ರೀತಿಯಲ್ಲಿ ನಾನಾ ರೀತಿಯ ಕಾರಣಗಳು ಕೂಡ ಇರ್ತವೆ. ಇದು ನಾನಾ ಆಯಾಮಗಳು, ನಾನಾ ಡೈಮೆನ್ಷನ್ಗಳು ಕೂಡ ಇದಕ್ಕೆ ಇರುವಂತದ್ದು ನಾವೆಲ್ಲ ನೋಡ್ತಾ ಇದ್ದೇವೆ. ಮೂಲಭೂತವಾಗಿ ಬೆನ್ನು ನೋವಿಗೆ ಏನು ಕಾರಣ, ನೀವು ವೈದ್ಯಕೀಯ ಲೋಕದಲ್ಲಿ ಯಾವ ಕಾರಣಗಳನ್ನು ನೀವು ಪಟ್ಟಿ ಮಾಡ್ತೀರಾ ಅಂತ?
ಓಕೆ, ಒಳ್ಳೆ ಪ್ರಶ್ನೆ. ಈಗ ನೀವು ಹೇಳಿದಾಗೆ ಬೆನ್ನು ನೋವು ಒಂದು ಎಲ್ಲರಿಗೂ ಕಾಡುವಂಥ ಸಮಸ್ಯೆ. ಜೀವನದಲ್ಲಿ ಪಾಪ್ಯುಲೇಷನ್ ನೋಡಿದ್ರೆ ಎಂಬತ್ತು ಪರ್ಸೆಂಟ್ ಜನ ಜನರು ಜೀವನದಲ್ಲಿ ಒಂದು ಸರಿ ಆದರೂ ಬೆನ್ನು ನೋವಿಂದ ಬಳಲ್ತಾರೆ.
ಹ್ಮ್ ಹ್ಮ್
ಇದಕ್ಕೆ ಹಲವು ಕಾರಣಗಳಿದೆ.
ಹ್ಮ್
ಒಂದು ಸ್ಪೆಸಿಫಿಕ್ ಕಾಸಸ್ ಅಂತ ಹೇಳ್ತೀವಿ, ಒಂದು ನಾನ್ ಸ್ಪೆಸಿಫಿಕ್ ಕಾಸಸ್ ಅಂತ ಹೇಳ್ತೀವಿ.
ಹ್ಮ್ Okay.
So non specific causes muscle strain ಅಥವಾ ಈಗ ಲಿಗಮೆಂಟ್ಸ್ ಸ್ಪ್ರೈನು, ಒಂದೊಂದ್ಸರಿ ಅನಾಟಮಿ ನಾರ್ಮಲ್ ಇದ್ರೂ ಕಾಣುವಂಥದ್ದು.
ಹ್ಮ್ ಹ್ಮ್ ಓಕೆ.
ಇನ್ನೊಂದು ಸ್ಪೆಸಿಫಿಕ್ ಕಾಸಸ್ ಅಂತ ಹೇಳಿದ್ರೆ ಈಗ ಏನು ಹೇಳ್ತೀವಿ, ಮೆಕ್ಯಾನಿಕಲ್ ಕಾಸಸ್, ಡಿಸ್ಕ್ ಬಲ್ಜ್ ಆಗಲಿ, ನರ್ವ್ ಕಂಪ್ರೆಷನ್ ಆಗಲಿ, ಅಥವಾ ಇನ್ಫೆಕ್ಷನ್ನು, ಕ್ಯಾನ್ಸರ್ ರೋಗದಿಂದ, ಈ ಥರದ ನಾವು ಸ್ಪೆಸಿಫಿಕ್ ಕಾಸಸ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಇದು ಇದಕ್ಕೆ ಯಾವ ಕಾರಣದಿಂದ ಬರ್ತಾ ಇದೆ ಅಂತ ತಿಳಿದುಕೊಂಡು ಅಗತ್ಯವಾದ ಟ್ರೀಟ್ಮೆಂಟ್ ಪಡೆದುಕೊಳ್ಳೋದು ಅವಶ್ಯಕತೆ ಇರುತ್ತೆ
ಹ್ಮ್ ಹ್ಮ್ ಇರುತ್ತೆ ಅಂತ. ಅಂದ್ರೆ ಈ ಬೆನ್ನು ನೋವಿನ ವಿಧಾನಗಳು ಯಾವುದು, ಯಾವ್ಯಾವ?
ಹ್ಞೂ ಸೊ ನಾವು ಮೆಡಿಕಲಿ ಕ್ಲಾಸಿಫೈ ಮಾಡೋದು ಒಂದು ಅಕ್ಯೂಟ್ ಬ್ಯಾಕ್ ಪೇನ್ ಅಂತೀವಿ, ಇನ್ನೊಂದು ಕ್ರಾನಿಕ್ ಬ್ಯಾಕ್ ಪೇನ್ ಅಂತೀವಿ.
ಹ್ಮ್ ಕ್ರಾನಿಕ್. ಹ್ಮ್
ಅಕ್ಯೂಟ್ ಅಂದರೆ ಸಡನ್ ಆಗಿ ಕಾಣಿಸ್ಕೊಳ್ಳೋದು, ನಾಲ್ಕು ವಾರಗಿಂದ ನಾಲ್ಕು ವಾರಗಳ ಒಳಗಡೆ ಇರುವಂಥದ್ದಕ್ಕೆ ಅಕ್ಯೂಟ್ ಬ್ಯಾಕ್ ಪೇನ್ ಅಂತೀವಿ.
ಹ್ಮ್ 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 ಹ್ಮ್
ಕ್ರಾನಿಕ್ ಬ್ಯಾಕ್ ಪೇನ್ ವರ್ಷ ಅಂತಲೇ ಕೆಲವು ಜನಕ್ಕೆ ಕಂಟಿನ್ಯೂ ಆಗುತ್ತೆ, ಅಂಥದನ್ನು ಕ್ರಾನಿಕ್ ಬ್ಯಾಕ್ ಪೇನ್ ಅಂತೀವಿ.
ಹ್ಮ್ ಓಕೆ ಓಕೆ.
ಇನ್ನೊಂದು ನಾವು ಬ್ಯಾಕ್ ಪೇನ್ ಅಂದರೆ ಬೆನ್ನು ನೋವು ಅಂದರೆ ಕುತ್ತಿಗೆ ಕೆಳಗಿಂದ ಇರುವಂಥ ಮೂಳೆಯಿಂದ ಹಿಡಿದು ಕೆಳಗಡೆ ಬಟಕ್ಸ್ ಅಂಡ್ ಅಂತ ಏನು ಹೇಳ್ತೀವಿ ಅಲ್ಲಿವರೆಗೂ ಕಾಣುವಂಥ ಬೆನ್ನು ಮೂಳೆಯಲ್ಲಿ ಎಲ್ಲಿಯಾದರೂ ನಿಮ್ಗೆ ಡಿಸ್ಕಂಫರ್ಟ್ ಇದ್ರೆ ಅದನ್ನು ನಾವು ಬ್ಯಾಕ್ ಪೇನ್ ಅಂತ ಹೇಳ್ತೀವಿ.
ಹ್ಮ್ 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 ಓಕೆ.
ಅದರಲ್ಲಿ ನಾವು ಅಪ್ಪರ್ ಬ್ಯಾಕ್ ಪೇನ್ ಅಂದರೆ ಮೇಲಿನ ಬೆನ್ನು ನೋವು ಹೇಳ್ತೀವಿ. ಅದು ನಮ್ಮ ರಿಬ್ ಕೇಜ್ ಎಲ್ಲಿ ನಮ್ಮ ಲಂಗ್ಸ್ ಎಂಡ್ ಆಗುತ್ತೆ ಅಲ್ಲಿವರೆಗೂ ಇರುವಂಥದ್ದು ಡಾರ್ಸಲ್ ಸ್ಪೈನ್.
ಹ್ಮ್ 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 ಓಕೆ.
ಸೊ ಅದು ಅಪ್ಪರ್ ಬ್ಯಾಕ್ ಪೇನ್ ಅಂತೀವಿ.
ಹ್ಮ್ ಹ್ಮ್
ಕೆಳಗಡೆ ಅದ್ರ ಕೆಳಗಡೆ ಇರುವಂಥದ್ದು ಲೋವರ್ ಬ್ಯಾಕ್ ಪೇನ್ ಅಥವಾ ಕೆಳ ಬೆನ್ನು ನೋವು ಅಂತ ಹೇಳ್ತೀವಿ, ಅಥವಾ ಸೊಂಟದ ನೋವು ಅಂತ ಜನರು ಹೇಳ್ತಾರೆ.
ಹ್ಮ್ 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 ಸೊಂಟದ ನೋವು. ಹ್ಮ್ ಹ್ಮ್
ಸೊ ಈ ಬ್ಯಾಕ್ ಪೇನ್ಗಳಲ್ಲಿ ಕೆಳ ನೋವು, ಸೊ ಏನೋ ಹೇಳ್ತೀವಿ ಸೊಂಟದ ನೋವೇ ಸರ್ವೇ ಸಾಮಾನ್ಯ.
ಹ್ಮ್ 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 ಹ್ಮ್
ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ಅಪ್ರೈಟ್ ಪೋಸ್ಚರ್.
ಓಕೆ.
ನಾವು ಎವಲ್ಯೂಷನ್ ನಾಲ್ಕು ಕಾಲಿಂದ ನಡೀತಾ ಎರಡು ಕಾಲಿಗೆ ಬಂದು ನಿಂತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಬಾಡಿ ವೆಯ್ಟ್ ಎಲ್ಲ ಮ್ಯಾಕ್ಸಿಮಮ್ ಬಂದು ಲೋವರ್ ಸ್ಪೈನ್ ಅಂದರೆ ಕೆಳ ಭಾಗ ಕೆಳ ಬೆನ್ನ ಮೇಲೆ ಬೀಳ್ತದೆ.
ಬೀಳುತ್ತೆ. ಹ್ಮ್
ಸೊ ಏನೇ ಕೆಲಸ ಮಾಡಿದ್ರು, ಭಾರ ಎತ್ತಿದ್ರು, ಬಗ್ಗಿದ್ರು, ಕುತ್ಕೊಂಡು ಎದ್ದೇಳ್ಬೇಕಾದ್ರೂ ಎಲ್ಲ ಮ್ಯಾಕ್ಸಿಮಮ್ ಸ್ಟ್ರೈನು ನಮ್ಮ ಕೆಳ ಬೆನ್ನ ಮೇಲೆ ಬರ್ತದೆ.
ಹ್ಮ್ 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 ಹ್ಮ್
ಹಾಗಾಗಿ low back pain is most common.
Hmm
And ಇದನ್ನೇ ಕ್ರಾನಿಕ್ ಬ್ಯಾಕ್ ಪೇನು ಆಗೋದು ಇದರಲ್ಲೇ ಮೋಸ್ಟ್ ಆಫ್ the ಟೈಮ್ಸಲ್ಲಿ.
ಹ್ಮ್ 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 Okay, non specific causes ಅಂದರೆ ನಿರ್ದಿಷ್ಟ
ಈ ನಾನ್ ಸ್ಪೆಸಿಫಿಕ್ ಕಾಸಸ್ ಅನ್ನೋದ್ರಲ್ಲಿ ಯೂಶಲಿ ಸ್ಟ್ರಕ್ಚರ್ ಏನಿದೆ, ಅನಾಟಮಿ ಏನು ಹೇಳ್ತೀವಿ, ಅದು ಯೂಶಲಿ ನಾರ್ಮಲ್ ಇರ್ತದೆ.
ಹ್ಮ್ ಓಕೆ.
ಇದು ಪೋರ್ಸ್ ಏನೋ ಹೇಳ್ತೀವಿ, ಪೋಸ್ಚರ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಎಸ್ಪೆಷಲಿ ಇತ್ತೀಚಿನ ಕಾಲ ಸೆಡೆಂಟ್ರಿ ಲೈಫ್ ಸ್ಟೈಲ್ ಏನು ಹೇಳ್ತೀವಿ, ಈಗ ಇರುವಂಥದ್ರಲ್ಲಿ ಜಾಸ್ತಿ ಕುತ್ಕೊಂಡು ಕೆಲಸ ಮಾಡೋದು, ಕಂಪ್ಯೂಟರ್ಸ್ ನೋಡ್ಕೊಂಡು ಕೆಲಸ ಮಾಡೋದ್ರಲ್ಲಿ ಬೆನ್ನಲ್ಲಿ ಕೂರುವಾಗ ಸರಿ ಕೂರೋದಿಲ್ಲ.
ಹ್ಮ್ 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 ಓಕೆ.
ನಾವು ಸ್ಲೌಚಿಂಗ್ ಅಂತ ಹೇಳ್ತೀವಿ, ಮುಂದೆ ಬಗ್ಗಿ ಕೂರೋದು, ಕರೆಕ್ಟಾಗಿ ಕೂರದೇ ಇರೋದ್ರಿಂದ ಬ್ಯಾಕ್ ಪೇನ್, ಇದು ಪೋಸ್ಚರಲ್ ಬ್ಯಾಕ್ ಪೇನ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಸೊ ಇದಕ್ಕೇನು ಇದಿರಲ್ಲ, most of the time rest ಮತ್ತು ಪೇಯ್ನ್ ಕಿಲ್ಲರ್ಸು, ಕೆಲವೊಂದು ಎಕ್ಸಸೈಸ್ಗಳಲ್ಲಿ ಸೆಟ್ಲ್ ಆಗುವಂಥದ್ದು.
ಹ್ಮ್ ಹ್ಮ್
ಇದು ಯೂಶಲಿ ನಾಲ್ಕು ವಾರಗಳಲ್ಲೇ ಸೆಟ್ಲ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಅದಕ್ಕಿಂತ ಮುಂದೆ ನಡೀತಾ ಇದೆ ಬರ್ತಾ ಇದೆ ಅಂದರೆ ಅವಾಗ ಕೆಲವೊಂದು ಇನ್ವೆಸ್ಟಿಗೇಷನ್ ಬೇಕಾಗ್ತದೆ.
ಹ್ಮ್ ಓಕೆ. ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ಹ್ಮ್
ಹಾಂ, ರಿಸ್ಕ್ ಫ್ಯಾಕ್ಟರ್ಸ್ ಬಂದು ಒಬೆಸಿಟಿ, ಇದು one of the important risk factors.
hmm hmm hmm
ಯಾರು ಜಾಸ್ತಿ ಸ್ಥೂಲವಾಗಿರ್ತಾರೆ, ಭಾರವಾಗಿರ್ತಾರೆ ಅವರಲ್ಲಿ ಕಾಣ್ತದೆ.
ಹ್ಮ್ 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 ಹ್ಮ್
ಇನ್ನೊಂದು ವಯಸ್ಸು ಹೆಚ್ಚಳ ಆಗ್ತಿದ್ದಂಗೆ ಬೆನ್ನು ಜಾಸ್ತಿ ಆಗುತ್ತೆ.
ಓಕೆ.
ಹಾಗಂತ ಹೇಳಿ ಕಡಿಮೆ ವಯಸ್ಕರಲ್ಲಿ ಬರೋದಿಲ್ಲ ಅಂತಲ್ಲ, ಕಡಿಮೆ ವಯಸ್ಸವರಲ್ಲೂ ಕಾಣಿಸ್ತದೆ, ಬಟ್ ವಯಸ್ಸು ಜಾಸ್ತಿ ಆದಂಗೆ ಬೆನ್ನು ಜಾಸ್ತಿ ಆಗ್ತದೆ.
ಹ್ಮ್ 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 ಓಕೆ.
ಗಂಡು ಮಕ್ಕಳು ಹೆಣ್ಣು ಮಕ್ಕಳಲ್ಲಿ ಎಲ್ಲದರಲ್ಲೂ ಒಂದೇ ಒಂದೇ ರೀತಿಯಾಗಿ ಕಾಣ್ತದೆ. ಆಮೇಲೆ ಸ್ಮೋಕಿಂಗ್ ಇದು one of the most important risk factor, smoking ಮತ್ತು ಆಲ್ಕೋಹಾಲ್ ಕನ್ಸಂಪ್ಷನ್.
hmm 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 ಹ್ಮ್
ಅದರೊಟ್ಟಿಗೆ ಏನು ಹೆಣ್ಮಕ್ಳಲ್ಲಿ ಆಸ್ಟಿಯೋ ಪೋಸ್ಟ್ ಮೆನೋಪಾಸಲ್ಲೂ ಒಂದು ರಿಸ್ಕ್ ಫ್ಯಾಕ್ಟರ್ ಆಗ್ತದೆ ಇದಕ್ಕಾಗಿ.
ಹ್ಮ್ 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 ಹ್ಮ್
ಮತ್ತು ಕೋಮಾರ್ಬಿಡಿಟೀಸ್, ಡಯಾಬಿಟಿಸ್ ಆಗಲಿ, ಥೈರಾಯ್ಡ್ ಇಶ್ಯೂಸು ಇವೆಲ್ಲನೂ ಬೆನ್ನುಗೆ ಕಾರಣ ಇದ್ದರೆ ಸರ್.
ಹ್ಮ್ ಹ್ಮ್ ಅದು ಕೂಡ ಥೈರಾಯ್ಡ್ ಇಶ್ಯೂ ಕೂಡ ಕಾರಣ ಆಗತ್ತೆ. ಹ್ಮ್ ಅಂದ್ರೆ ಈಗ ಈ ಯಾವ ಅಂದ್ರೆ ಈ ಸಣ್ಣ ಮಕ್ಕಳಲ್ಲೂ ಕೂಡ ಈ ಸಮಸ್ಯೆ ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
ಹ್ಞೂ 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 ಹ್ಞೂ
ಓದುವಂತ ವಿದ್ಯಾರ್ಥಿಗಳು ಅಂಥವರಲ್ಲೂ ಕೂಡ ಬೆನ್ನು ನೋವು, ಕುತ್ತಿಗೆ ನೋವು ಅಂತ ಹೇಳುವಂಥದ್ದು.
ಹೌದು,
ಇದಕ್ಕೆ ಅವರು ಬಳಸ್ತಾ ಇರೋ ಸಾಧನ ಸಲಕರಣೆಗಳ ಕಾರಣನ ಅಥವಾ ಈ ಮೊಬೈಲು, ಗ್ಯಾಜೆಟ್ ಈ ಥರದ್ದೆಲ್ಲ ತುಂಬಾ ಬಳಸುವಂಥದ್ದು.
ಅದೆಲ್ಲ ಮಲ್ಟಿಪಲ್ ಫ್ಯಾಕ್ಟರ್ಸಿಂದ.
ಓಕೆ.
ಒಂದು ಈಗಿನ ಮಕ್ಕಳು ಹೊರಗಡೆ ಆಟ ಆಡೋದು ಸ್ವಲ್ಪ ಕಡಿಮೆನೆ, ವ್ಯಾಯಾಮ ಎಲ್ಲ ಸ್ವಲ್ಪ ಕಡಿಮೆನೆ ಅಂತ ನೋಡಿದ್ರೆ ಅನಿಸ್ತದೆ.
ಹ್ಮ್ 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 ಓಕೆ.
ಜೊತೆಲಿ ಅವರ ಪೋಸ್ಚರ್, ಕುತ್ಕೊಂಡು ಓದುವಾಗ ಸರಿಯಾಗಿ ಅಪ್ರೈಟ್ ಪೋಸ್ಚರಲ್ಲಿ ವಿತ್ ಕಂಫರ್ಟಬಲ್ ಸೀಟ್ ಇಲ್ಲದೆ ಕೂತ್ರೆ ಬೆನ್ನು ನೋವು ಕಾಣ್ತದೆ.
ಹ್ಮ್ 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 ಹ್ಮ್
ಮತ್ತು ಹೊರುವಂಥ ಚೀಲ, ಸ್ಕೂಲ್ಗೆ ಹೊರುವಂಥ ಚೀಲನೂ ಒಂದು ಕಾರಣ ಆಗಿರುತ್ತೆ.
ಓಕೆ.
ನೀವು ಹೇಳಿದಾಗ ಮೊಬೈಲ್ ಫೋನ್ ಬಳಕೆನೂ ಒಂದು ಇಂಪಾರ್ಟೆಂಟ್. ಇತ್ತೀಚೆಗೆ ನಾವು ನೋಡ್ತಾ ಇರೋದು ಎಸ್ಪೆಷಲಿ ಮಕ್ಕಳಲ್ಲಿ ಊಟ ಮಾಡೋದಿಲ್ಲ, ಹಠ ಮಾಡ್ತಾರೆ ಅಂತ ಹೇಳಿ ಮೊಬೈಲ್ ಫೋನ್ ಕೊಡೋದ್ರಿಂದ ಅದರಿಂದ ಸ್ವಲ್ಪ ಬಗ್ಗಿ ಇದು ಮಾಡೋದ್ರಿಂದ ಅಬ್ನಾರ್ಮಲ್ ಪೋಸ್ಚರಿಂದ ಅದು ನೋಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಇನ್ನು ಕೆಲವು ಮಕ್ಕಳಲ್ಲಿ ಸ್ಟ್ರಕ್ಚರಲ್ ಚೇಂಜಸ್ ಇರುತ್ತೆ. ಇದು ಕಂಜನೆಟಲ್ ಅನಾಮಲೀಸ್ ಅಂತ ಹೇಳ್ತೀವಿ.
ಹ್ಮ್ ಓಕೆ.
ಅಂದರೆ ಹುಟ್ಟಿನಿಂದಲೇ ಬೆನ್ನಲ್ಲಿ ಸ್ವಲ್ಪ ಬೆನ್ನು ಮೂಳೆ ಆಗಲಿ ಅಥವಾ ಸ್ಪೈನಲ್ ಕಾರ್ಡ್ ಆಗಲಿ ಸ್ವಲ್ಪ ತೊಂದರೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಥವ್ರಲ್ಲಿ ಬ್ಯಾಕ್ ಪೇನ್ ಕಾಣುತ್ತೆ. ಅಂಥವ್ರಿಗೆ ಸರ್ಜರಿ ಏನಾದ್ರು ಅವಶ್ಯಕತೆ ಇದ್ದರೆ ಟ್ರೀಟ್ಮೆಂಟ್ ಕೊಡ್ತೀವಿ.
ಓಕೆ. ನಮ್ಮಲ್ಲಿ ಈ ಬ್ಯಾಕ್ ಪೇನ್ ಬಗ್ಗೆ ತುಂಬಾ ಮಿಥ್ಯೆಗಳಿದ್ದಾವೆ.
ಹ್ಞೂ ಸರ್, ಹೌದು.
ಏನ ಅವೆಲ್ಲ ನಮ್ಗೆ ಯಾಕೆ ಜನರಲ್ಲಿ ಒಂದು ತುಂಬಾ ತಪ್ಪು ತಿಳುವಳಿಕೆ ಇರುತ್ತೆ, ಎಲ್ಲರೂ ವೈದ್ಯ ರೀತಿನೇ ಸಲಹೆ ಕೊಡುವಂಥದ್ದು, ಸೊ ಇದು ಈ ಕಾರಣಕ್ಕೆ ಬಂದಿರುತ್ತೆ, ಇದು ಹೀಗೆ ಹಾಗೆ ಅಂತ ಈ ತರದ್ದು ಹೇಳುವಂಥದ್ದು.
ಹ್ಞೂ ಹ್ಞೂ
ಮಿತ್ಸ್ ಬಗ್ಗೆ ಹೇಳೋದಾದ್ರೆ?
ಮಿತ್ತು ಯಾಕೆ ಬಂದಿದೆ ಅಂದರೆ ಇದು ಎಷ್ಟು ಸಾಮಾನ್ಯವಾದ ರೋಗ ಅಂದರೆ ಎಲ್ರಿಗೂ ಜೀವನದಲ್ಲಿ ಒಂದ್ಸರಿ ಯಾರು ಎಕ್ಸ್ಪೀರಿಯನ್ಸ್ ಮಾಡೇ ಇರ್ತೀವಿ ನಾವು ಬೆನ್ನು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕೆಲವರಿಗೆ ಕೆಲವೊಂದು ವರ್ಕ್ ಆಗಿರುತ್ತೆ. ಈಗ ಕೆಲವರು ರೆಸ್ಟ್ ತಗೊಂಡ್ರೆ ಸರಿ ಹೋಗಿರುತ್ತೆ, ಕೆಲವ್ರಿಗೆ ಎಕ್ಸಸೈಸ್ ಮಾಡಿ ಸರಿ ಹೋಗಿರುತ್ತೆ, ಇನ್ನು ಕೆಲವರು ಸರ್ಜರಿ ಬೇಕಾಗಿರುತ್ತೆ, ಮೆಡಿಸಿನ್ ಬೇಕಾಗಿರುತ್ತೆ.
ಓಕೆ. ಹ್ಮ್ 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 ಹ್ಮ್
ಸೊ ಅವ್ರವ್ರ ಎಕ್ಸ್ಪೀರಿಯನ್ಸ್ನ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಇದ್ರ ಬಗ್ಗೆ ಅಷ್ಟೊಂದು ಮಿತ್ಸ್ ಇದೆ. ಫಸ್ಟ್ ಮಿತ್ತು ಅಂದರೆ ಇದು ಚಿಕ್ಕ ವಯಸ್ಸಲ್ಲಿ ಕಾಣೋದೇ ಇಲ್ಲ ಅಂತ.
ಓಕೆ.
ಸೊ ಆ ಥರ ಏನೂ ಇಲ್ಲ, ಆಯಿತಾ.
ಹ್ಮ್ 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 ಹ್ಮ್
ಸೊ ಎಲ್ಲ ವಯಸ್ಸಲ್ಲೂ ಕಾಣುತ್ತೆ. ಹೌದು, ವಯಸ್ಸಾದಲ್ಲೂ ಸ್ವಲ್ಪ ಜಾಸ್ತಿ, ಬಟ್ ಎಲ್ಲ ವಯಸ್ಸಲ್ಲೂ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಏನು ಹೇಳ್ತಾರೆ, ಸರ್ಜರಿ ಮಾಡಿದರೆ ಪ್ಯಾರಾಲಿಸಿಸ್ ಖಂಡಿತ ಅಂತ, ಆ ರೀತಿ ಏನೂ ಇಲ್ಲ.
ಸರ್ಜರಿ ಮಾಡಿದ್ರೆ ಹ್ಮ್ ಹ್ಮ್
Surgery is the last resort. Surgery ಯಾರಿಗೂ ಫಸ್ಟೇ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನು ಅದು ಲಾಸ್ಟ್ ಆಪ್ಷನ್ ಥರ ಇಟ್ಕೊಂಡಿರ್ತೀವಿ. ಏನು ಮೆಡಿಸಿನ್ ವರ್ಕ್ ಆಗ್ತಿಲ್ಲ, ಏನು ವರ್ಕ್ ಆಗಲ್ಲ, last option it's. But surgery is much safer nowadays.
hmm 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 Hmm
Selected ಕೇಸಸಲ್ಲಿ ಯಾರಿಗೆ ಬೇಕು ಅವ್ರಿಗೆ ಮಾಡೋದ್ರಲ್ಲಿ ಅದು ಇದು ಇರುತ್ತೆ.
ಹ್ಮ್ ಹ್ಮ್ ಬೆಲ್ಟ್ ಹಾಕೋದು.
ಬೆಲ್ಟ್ ಹಾಕೋದ್ರಿಂದ ಬೆನ್ನು ಹೋಗುತ್ತೆ ಅಂತ ಕೆಲವೊಬ್ಬರಿಗೆ ಇದೆ.
ಹ್ಮ್
ಅಂದರೆ ಬೆಲ್ಟ್ ಹಾಕೋದ್ರಿಂದ ನಿಮಗೆ ಮೈಲ್ಡ್ ರಿಲೀಫ್ ಸಿಗುತ್ತೆ, ಯಾಕಂದರೆ ಸಪೋರ್ಟ್ ಕೊಡುತ್ತೆ ಬೆನ್ನಿಗೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದರಿಂದ ಕಂಪ್ಲೀಟಾಗಿ ಕಾಸ್ ಗೊತ್ತಿಲ್ಲದೆ, ಅಂದರೆ ಏನು ಕಾರಣದಿಂದ ಬಂದಿದೆ ಅಂತ ಹೇಳಿ ಅದನ್ನು ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂದರೆ ಅದು ಹೋಗೋದಿಲ್ಲ, ಬೆಲ್ಟಿಂದ ಏನಾಗಲ್ಲ.
ಹ್ಮ್ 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 ಹ್ಮ್
ಇನ್ನು ಕೆಲವು ಜನಿಗೆ ಹಾಸಿಗೆ ಜನರಲ್ ಏನಿದೆ ನಂಬಿಕೆ ಇದೆ ಅಂದರೆ ಕಲ್ಲಿನ ಮೇಲೆ ಮಲಗಬೇಕು, ನೆಲದ ಮೇಲೆ ಮಲಗಬೇಕು, ಇಲ್ಲ ಗಟ್ಟಿ ಹಾಸಿಗೆ ಮೇಲೆ ಮಲಗಿದ್ರೆ ಸರಿ ಹೋಗುತ್ತೆ ಅಂತ.
ಹ್ಮ್ ಹ್ಮ್ ಮಲಗಬೇಕು. ಹ್ಮ್ ಹ್ಮ್
ಆ ರೀತಿ ಏನಿಲ್ಲ. ಗಟ್ಟಿ ಆದ್ರಿಂದನೂ ಬೇರೆ ಬೋನ್ ಮೇಲೆ ಪ್ರೆಷರ್ ಬಿದ್ದು ಅದರಿಂದನೂ ತೊಂದರೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸರಿಯಾಗಿರೋ ಹಾಸಿಗೆ ನಿಮ್ಗೆ ಯಾವ್ದು ಅನುಕೂಲ ಇದೆ ಅದ್ರ ಮೇಲೆ ಮಲ್ಕೊಂಡ್ರೆ
ಹ್ಮ್ ಚಾಪೆ ಮೇಲೆ ಮಲಗಿದ್ರೆ, ನೆಲದ ಮೇಲೆ ಮಲಗಿದ್ರೆ ಬೆನ್ನು ಹೋಗುತ್ತೆ ಅನ್ನುವಂಥದ್ದು ಕೂಡ ಒಂದು ತಪ್ಪು ಕಲ್ಪನೆ.
ಹಾಂ ಹೌದು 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 ಆ ರೀತಿ ಏನಿಲ್ಲ.
ಹ್ಮ್ ಹ್ಮ್ ಸೊ ಆತರ ಆತರ ಇಲ್ಲ.
ಆ ರೀತಿ ಆ ಥರ ಮಲ್ಕೊಂಡ್ರೆ, ಗಟ್ಟಿ ಇದ್ರ ಮೇಲೆ ಮಲ್ಕೊಂಡ್ರೆ ಬೆ ಎಲ್ಲೆಲ್ಲಿ ಬೋನ್ ಸ್ಟ್ರಕ್ಚರ್ಸ್ ಇದೆ, ಭುಜ ಆಗ್ಬೋದು, ಹಿಪ್ ಆಗ್ಬೋದು, ಅವಕ್ಕೆಲ್ಲ ತೊಂದರೆಗಳು ಬರ್ತದೆ.
ಹ್ಮ್ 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 ಹ್ಮ್
ಸೊ ಕಂಫರ್ಟಬಲ್ ಇರುವಂಥ ಬೆಡ್ ಯಾರಿಗೇನು ಅನುಕೂಲ ಇದೆ ಅದನ್ನು ತೊಗೊಂಡು.
ಹ್ಮ್ ಹ್ಮ್ ಮಲಗೋ ವಿಧಾನಗಳು ಯಾವ ರೀತಿ ಇರ್ಬೇಕು?
ಹೊಟ್ಟೆ ಮೇಲೆ ಮಲ್ಕೋಬಾರ್ದು.
ಹ್ಮ್ ಹ್ಮ್ ಹ್ಮ್
ಬೆನ್ನ ಮೇಲೆ ಮಲಗಿದ್ರೆ ಓಕೆ, ಬಟ್ ಸರಿಯಾಗಿ ಮಲ್ಕೋಬೇಕಂದ್ರೆ ಒಂದು ಸೈಡ್ ತಿರುಗಿ ನಿಮ್ಮ ಕಾಲಿನ ಮಧ್ಯೆ ಚಿತ್ರ ಹೌದು, ಒಂದು ಕಾಲನ್ನ ಮಧ್ಯೆ ದಿಂಬಿಟ್ಕೊಂಡು ಮಲ್ಕೊಳ್ಳೋದು ಬೆಸ್ಟ್.
ಹ್ಮ್ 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 ನಮ್ಮ ಚಿತ್ರದಲ್ಲೂ ಕೂಡ ಬರ್ತಾ ಇದೆ, ಮೇಲೂ ಬರ್ತಾ ಇದೆ. ಓಕೆ.
ಹೊಟ್ಟೆ ಮೇಲೆ ಮಲ್ಗೋದು ಬೆನ್ನಿಗೆ ತುಂಬಾನೇ ಏನ್ ಹೇಳ್ತಾರೆ ನೋವು ಕೊಡುವಂಥದ್ದು,
ಒತ್ತಡ ಕೊಡುವಂಥದ್ದು. ಸೊ ಮಲ್ಗ ವಿಧಾನನು ಕೂಡ ನಾವು ಬದಲಾವಣೆ ಮಾಡ್ಕೊಬೇಕಾಗತ್ತೆ ಅಂತ. ಹೊಟ್ಟೆ ಮೇಲೆ ಮಲ್ಗರೆ ಏನಾಗುತ್ತೆ? ಬೆನ್ನು
ಬೆನ್ ಮೇಲೆ ಪ್ರೆಷರ್ ಜಾಸ್ತಿ ಬೀಳುತ್ತೆ. ನಾವು ಎದ್ದೇಳ್ಬೇಕಾದ್ರೆ ಏನಾಗುತ್ತೆ, ಬೆನ್ ಸ್ಟಿಫ್ ಆಗುತ್ತೆ, ಆದ್ರಿಂದ ತೊಂದರೆ ಬರುತ್ತೆ. ಐಡಿಯಲ್ ಪೊಸಿಷನ್ ಹೇಳಿದ್ರೆ ಒಂದ್ ಸೈಡ್, either left or right, ನಿಮ್ಗೆ ಯಾವ ಕಡೆ ಅನುಕೂಲ ಇದೆ ತಿರುಗಿ ಮಲ್ಕೊಳ್ಳೋದು ಐಡಿಯಲ್. ಬಟ್ ಬೆನ್ ಹೊಟ್ಟೆ ಮೇಲೆ ಮಲಗಬಾರ್ದು.
ಓಕೆ. ಈ ಬೆನ್ನು ನೋವಿಗೆ ಅಂದ್ರೆ ಈ ಶಸ್ತ್ರಚಿಕಿತ್ಸೆ ಅನಿವಾರ್ಯನ? ಶಸ್ತ್ರಚಿಕಿತ್ಸೆ ಮಾಡುವಂತದ್ದು ಯಾವ ಹಂತದಲ್ಲಿ ಮಾಡ್ಬೇಕಾಗತ್ತೆ? ಸೊ ಏನು ಇದು ಶಸ್ತ್ರಚಿಕಿತ್ಸೆ ಹಂತಕ್ಕೆ ಯಾವ ಸಂದರ್ಭದಲ್ಲಿ ತಲುಪುತ್ತೆ ಅಂತ?
ಶಸ್ತ್ರಚಿಕಿತ್ಸೆ ಅದು ಲಾಸ್ಟ್ ರಿಸಾರ್ಟ್. ಆಮೇಲೆ ಎಲ್ಲಾ ಬೆನ್ನು ನೋವುಗಳಿಗೆ ಶಸ್ತ್ರಚಿಕಿತ್ಸೆ ಮಾಡೋದಿಲ್ಲ. ಈಗ ನೂರಲ್ಲಿ ಎಂಬತ್ತು ಪರ್ಸೆಂಟ್ ಜನರಿಗೆ ಬೆನ್ನು ನೋವು ಬಂದ್ರೆ ಎಂಬತ್ತು ಪರ್ಸೆಂಟ್ ಜನರಿಗೆ ಮೆಡಿಸಿನ್, ಬೆಡ್ ರೆಸ್ಟ್, ಎಕ್ಸರ್ಸೈಸ್ ಅಲ್ಲೇ ಕ್ಯೂರ್ ಆಗುತ್ತೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಜನರಲ್ಲಿ ಕೆಲವ್ರಿಗೆ ಮಾತ್ರ ಸರ್ಜರಿ ಬೇಕಾಗುತ್ತೆ. ಸೊ ಎಮರ್ಜೆನ್ಸಿ ಸರ್ಜರೀಸ್ ಅಂತ ಹೇಳ್ತೀವಿ. ಯಾವಾಗ ನಿಮ್ಗೆ ಎಮರ್ಜೆನ್ಸಿ ಸರ್ಜರಿ ಬೇಕಾಗುತ್ತೆ ಅಂದ್ರೆ ಬೆನ್ನು ನೋವು ಒಟ್ಟಿಗೆ ನಿಮ್ಗೆ ಕಾಲಲ್ಲಿ ನೋವು ಕಾಣಿಸ್ತಾ ಇದೆ, ನೋವು ಒಟ್ಟಿಗೆ ಜೋಮ್ ಬರ್ತಾ ಇದೆ. ಜೋಮ್ ಅಂತ ಹೇಳಿದ್ರೆ ಆ ಸ್ಪರ್ಶ ಕಡಿಮೆ ಇರುತ್ತೆ, ಒಂದು ಭಾಗದಲ್ಲಿ ಸ್ಪರ್ಶ, ಆ ನರ ಸಪ್ಲೈ ಮಾಡುವಂತ ಜಾಗದಲ್ಲಿ ಇದು ಬರ್ತಾ ಇದೆ. ಅಥವಾ ಬಲಹೀನತೆ, ಬಲ ಕಡಿಮೆ ಅನಿಸ್ತಾ ಇದೆ, ನಿಮ್ಮ ಆಂಕಲ್ ಏನು ಪಾದ ಎತ್ತಿಡಕ್ ಆಗ್ತಾ ಇಲ್ಲ, ಬೆರಳು ಮೂವ್ಮೆಂಟ್ ಆಗ್ತಾ ಇಲ್ಲ, ಅಥವಾ ಮಂಡಿ ಎತ್ತಕ್ ಆಗ್ತಾ ಇಲ್ಲ ಇದು. ಆಮೇಲೆ ಸಡನ್ ಆಗಿ ನಿಮ್ಗೆ ಯೂರಿನ್ ಹೋಗೋದು, ಮೂತ್ರಕ್ಕೆ ಹೋಗೋದು ಅಥವಾ ಮಲಕ್ ಹೋಗೋದು ಬ್ಲಾಕ್ ಆಗಿದೆ, ನೋವು ಬಂದಾಗಿಂದ ಹೋಗಕ್ ಆಗ್ತಾ ಇಲ್ಲ, ಇದು ಇವೆಲ್ಲ ಎಮರ್ಜೆನ್ಸಿ ಇಂಡಿಕೇಶನ್ ಇದು. ಯಾಕಂದ್ರೆ ಹಾಗೆ ಬಿಟ್ರೆ ನರಕ್ಕೆ ಅಪಾಯ ಬಂದು ಅದು ಪರ್ಮನೆಂಟ್ ಆಗಿ ಆಗುವಂಥದ್ದು. ಸೊ ಇದು ಎಮರ್ಜೆನ್ಸಿ ಸರ್ಜರೀಸ್. ಇನ್ನು ಕೆಲವೊಂದು ಎಲೆಕ್ಟಿವ್ ಸರ್ಜರೀಸ್ ಇರುತ್ತೆ. ಅದು ಯಾವ್ದ್ರಲ್ಲಿ ಅಂದ್ರೆ ಈ ಕ್ಯಾನ್ಸರ್ ಇರುವಂಥವ್ರು, ಈಗ ಬ್ರೆಸ್ಟ್ ಕ್ಯಾನ್ಸರ್ ಆಯ್ತು, ಏನೋ ಲಂಗ್ ಕ್ಯಾನ್ಸರ್ ಆಯ್ತು, ಅದರಿಂದ ರಿಕವರಿ ಆಯ್ತು, ಅವ್ರಿಗೆ ಸೆಕೆಂಡ್ರೀಸ್ ಅಂತ ಹೇಳಿ ಮೆಟಾಸ್ಟೇಸ್ ಬೆನ್ನಲ್ಲಿ ಕಾಣಿಸ್ಕೊಳ್ಳುತ್ತೆ. ಅವಾಗ ಏನಾದ್ರು ಅದು ಬೆನ್ನಿಂದ ಅದು ಇನ್ಸ್ಟೆಬಿಲಿಟಿ ಇದ್ದ ಅವಾಗ ಸರ್ಜರಿ ಮಾಡ್ತೇವೆ. ಇನ್ನೊಂದು ಇನ್ಫೆಕ್ಷನ್, ಎಸ್ಪೆಷಲಿ ಡಯಾಬಿಟಿಕ್ ಇರೋರಿಗೆ ಆಸ್ಟಿಯೋಮೈಲಿಟಿಸ್ ಅಂತ ಹೇಳ್ತೀವಿ ಅಥವಾ ಡಿಸ್ಕೈಟಿಸ್ ಅಂತ, ಇದು ಕಾಮನ್ ಇರ್ತದೆ. ಅಂಥವರಲ್ಲಿ ಕೆಲವೊಮ್ಮೆ ಸರ್ಜರೀಸ್ ಬೇಕಾಗುತ್ತೆ. ಕ್ಯಾನ್ಸರ್ ಮತ್ತು ಇನ್ಫೆಕ್ಷನ್ಸು ಆರ್ ರಿಲೇಟಿವ್ಲಿ ಏನು ಎಲೆಕ್ಟಿವ್ ಸರ್ಜರೀಸ್ ಅಂತ, ಎಮರ್ಜೆನ್ಸಿ ಅಲ್ಲ. ಜೊತೆಲಿ ಫ್ರ್ಯಾಕ್ಚರ್, ಈಗ ಫ್ರ್ಯಾಕ್ಚರ್ ಅಲ್ಲಿ ಹಲವು ತರ ಫ್ರ್ಯಾಕ್ಚರ್ ಆಗುತ್ತೆ, ಎಲ್ಲ ಫ್ರ್ಯಾಕ್ಚರ್ಗಳಿಗೆ ಬೇಕಾಗಿಲ್ಲ. ಇನ್ಸ್ಟೆಬಿಲಿಟಿ ಅಂತ ಹೇಳ್ತೀವಿ. ಸೊ ಅದು ಕೂಡಿಸಿಲ್ಲ ಅಂದ್ರೆ ಅಳ್ಳಾಡುತ್ತೆ ಅನ್ನೋ ಇದ್ರ ಅಂತ ಟೈಮಲ್ಲಿ ಕೂಡಿಸ್ಬೇಕಾಗುತ್ತೆ. ಸೊ ಇವು ಮಾತ್ರ surgery. So majority of back pain is just acute back pain ಅಂತ ಹೇಳ್ತೀವಿ. ಅದು ಏನೋ ನಾನ್ ಸ್ಪೆಸಿಫಿಕ್ ಕಾಸ್ ಇಂದ ರಿಕವರ್ ಆಗ್ತದೆ.
ಈ ಕುತ್ತಿಗೆ ನೋವಿಗೂ ಬೆನ್ನು ನೋವಿಗೂ ಏನಾದ್ರು ಸಂಬಂಧ ಇದೆಯಾ? ಇದ್ರೆ ಹೇಗೆ ಅಂತ?
ಅದು ಕಂಟಿನ್ಯೂಟಿನೇ. ನಮ್ಮ ಏನು ಸ್ಪೈನ್ ಅಂತ ಹೇಳ್ತೀವಿ, ನಮ್ಮ ಸ್ಕಲ್ ಕೆಳಗಡೆಯಿಂದ ಶುರುವಾಗುವಂಥದ್ದು ಕೆಳಗಡೆ all the way up to the buttocks ಅಲ್ಲಿವರೆಗೂ ಹೋಗುತ್ತೆ. ಸೊ ಅಲ್ಲೂ ನಿಮಗೆ ಕುತ್ತಿಗೆ ಅಲೈನ್ಮೆಂಟ್ ಇಲ್ಲ, ಕುತ್ತಿಗೆ ನಮ್ಗೆ ಏಳು ಮೂಳೆಗಳಿರುತ್ತೆ. ಅಲ್ಲೂ ಏನಾದ್ರು ನಿಮ್ಗೆ ಮೂಳೆ ಅಲೈನ್ಮೆಂಟ್ ಅಲ್ಲಿ ಇಲ್ಲ ಅಥವಾ ಡಿಸ್ಕ್ ಹೊರಗಡೆ ಬಂದಿದ್ರೆ ಅಥವಾ ಮಸಲ್ ಸ್ಟ್ರೈನ್ ಆಗಿದ್ರೆ ನಿಮಗೆ ನೆಕ್ ಪೇನ್ ಬರುತ್ತೆ. It is also part of the back pain ಅಂತಾನೆ ತಗೋಬಹುದು, ಭಾಗ ಅಂತ.
ಅದನ್ನು ಒಂದು ಭಾಗ ಅಂತ ಓಕೆ.
ಅಂದ್ರೆ ಈಗ ಡಾಕ್ಟ್ರೆ, ಈ ದ್ವಿಚಕ್ರ ವಾಹನ ಟೂ ವೀಲರ್ ಓಡಿಸುವಂಥವ್ರು ಮತ್ತೆ ತುಂಬಾ ಡ್ರೈವ್ ಮಾಡುವಂಥವ್ರು ಇಂಥವ್ರಿಗೂ ಕೂಡ ಬ್ಯಾಕ್ ಪೇನ್ ಹೆಚ್ಚು ಕಂಡು ಬರುತ್ತೆ ಅಂತ. ಏನ್ ಕಾರಣ, ಅವ್ರು ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸಬೇಕಾಗತ್ತೆ ಅಂತ?
ಮುನ್ನೆಚ್ಚರಿಕೆ ಅಂದ್ರೆ ನಿಧಾನವಾಗಿ ಓಡಿಸ್ಬೇಕು. ಆಮೇಲೆ ಸ್ಪೀಡ್ ಬ್ರೇಕರ್ಸ್, ಹಂಪ್ಸ್ ಮತ್ತೆ ಇದರಲ್ಲಿ ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಐಡಿಯಲ್ ಹೇಳೋದು ಎವ್ರಿ ತರ್ಟಿ ಮಿನಿಟ್ಸ್ಗೆ ಒಂದು ಬ್ರೇಕ್ ತಗೊಂಡು ಹೋಗ್ಬೇಕು ಅಂತ. ಅದು ನಮ್ಮ ಟ್ರಾಫಿಕ್ ಅಲ್ಲಿ ಇಷ್ಟ ಆಗುತ್ತೆ ಗೊತ್ತಿಲ್ಲ.
ಆಗಲ್ಲ, ಅದೊಂದು ಪೊಸಿಷನ್ ನೋಡಿ, ಡ್ರೈವಿಂಗ್ ಗುಡ್ ಪೊಸಿಷನ್.
ನೀವು ಮುಂದಕ್ಕೂ ಬಗ್ಬಾರ್ದು, ಹಿಂದಕ್ಕೂ ಸ್ಲೌಚ್ ಆಗಬಾರ್ದು. ಕರೆಕ್ಟ್ ಆಗಿ ನಿಮ್ಗೆ ಕಂಫರ್ಟಬಲ್ ಇರುವಂತ ಸ್ಲೈಟ್ ಆಗಿ ಹಿಂದಕ್ಕೆ ತಿರ್ಕೊಂಡು ಕೂತ್ಕೋಬೇಕು. ಸೊ ಗುಡ್ ಡ್ರೈವಿಂಗ್ ಪೊಸಿಷನ್ ಇದು
ಫಸ್ಟ್.
ಕರೆಕ್ಟ್
ಆ ರೀತಿ ಡ್ರೈವ್ ಮಾಡೋದು ಒಂದು ಕಂಫರ್ಟ್ನೆಸ್ ಇದು ಅಂತ.
ಹೌದು,
ಓಕೆ,
ಬೆನ್ ಮೇಲೆ ಸ್ಟ್ರೈನ್ ತುಂಬಾ ಕಡಿಮೆ ಬೀಳುತ್ತೆ ಈ ತರ ಇದ್ರೆ.
ಆಮೇಲೆ ನಾವು ಇದೆಲ್ಲ ನಮ್ಮ ಪರ್ಸು ಇವೆಲ್ಲ ನಾವು ಹಿಂದಗಡೆ ಪಾಕೆಟ್ ಅಲ್ಲಿ ಇಡುವಂತದ್ದು, ಅದನ್ನ ಇಟ್ಕೊಂಡು ಡ್ರೈವ್ ಮಾಡುವಂತದ್ದು, ಇದರಿಂದ ಡಿಸ್ಕ್ ಕೂಡ
ಡಿಸ್ಕ್ಗಿಂತ ಅದು ಮೂಳೆ ಇಂಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಒಂದ್ ಸೈಡ್ ನಿಮ್ಗೆ ನರಕ್ಕೆ ಒತ್ತಡ ಬಿದ್ದು ಬರುವಂತ ಸಾಧ್ಯತೆಗಳಿದೆ.
ಇಂಬ್ಯಾಲೆನ್ಸ್ ಆಗುತ್ತೆ.
ದಪ್ಪ ಪರ್ಸ್ ಇಡಬಾರ್ದು, ಇಟ್ರು ಮುಂದೆ ಇಟ್ಕೊಂಡ್ರೆ ಬೆಟರ್.
ಸೊ ಅಂದ್ರೆ ಈಗ ಡಾಕ್ಟ್ರೆ, ಈ ನಮ್ಮ ಈ ಲೈಫ್ ಸ್ಟೈಲ್ ಇದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಬೆನ್ನೋವಿಗೆ? ನಮ್ಮ ಜೀವನ ಶೈಲಿ ಎಷ್ಟು ಕಾಸು, ಎಷ್ಟು ಎಷ್ಟರ ಮಟ್ಟಿಗೆ ಇದಕ್ಕೆ ಒಂದು ಕಾರಣ ಆಗಿದೆ ಅಂತ?
ಈಗಿನ life style is one of the important factors ಬೆನ್ನೋಗೆ ಜಾಸ್ತಿ ಆಗ್ತಿರೋದ್ರಿಂದ. ಯಾಕಂದ್ರೆ ಮೊದ್ಲಿಗೆ ಕಂಪೇರ್ ಮಾಡಿ ತುಂಬಾ ಸೆಡೆಂಟರಿ ಲೈಫ್ ಸ್ಟೈಲ್ ಇದೆ ನಮ್ದು. ಒಂದು ಓಡಾಟ ಜಾಸ್ತಿ ಆಗಿದೆ. ಓಡಾಟ ಅಂದ್ರೆ ಏನೋ ಬಸ್ಸಲ್ಲಿ ಅಥವಾ ಸಾರಿ ಕಾರಲ್ಲಿ ಅಥವಾ ಟೂ ವೀಲರ್ಸ್ ಅಲ್ಲಿ ಓಡಾಟ, ನಡೆಯೋದು ಕಡಿಮೆ ಆಗಿದೆ. ಎಕ್ಸಸೈಸ್ಗಳಾಗ್ಲಿ ಗೇಮ್ಸ್ ಆಗಲಿ ಏನೂ ಇಲ್ಲ. ಆಮೇಲೆ ವರ್ಕ್ ಪ್ಲೇಸ್ ಅಲ್ಲೂ ಕಂಟಿನ್ಯೂಸ್ ಕುತ್ಕೊಂಡು ವರ್ಕ್ ಮಾಡುವಂಥದ್ದೇ ಜಾಸ್ತಿ ಇದೆ. ಈಗ ಒಂದ್ ಕಡೆ ಕುತ್ಕೊಂಡ್ರೆ ನೀವು ಎಂಟು ಅವರ್ ಹತ್ತು ಅವರ್ ಕುತ್ಕೊಂಡೇ ಕೆಲಸ ಮಾಡುವಂಥದ್ದು, ಎಸ್ಪೆಷಲಿ I T sectors ಆಗಲಿ ಅದರಲ್ಲಾಗಲಿ.
ಅಂದ್ರೆ I T ಅವ್ರಿಗೆ ಹೆಚ್ಚು ಸಮಸ್ಯೆ ಕಾಡ್ತಾ
ಸಮಸ್ಯೆ ಕಾಡ್ತಾ ಇದೆ. ನಾವು ನೋಡೋ ಪೇಷಂಟ್ಸ್ I T ಅವ್ರು ಸ್ವಲ್ಪ ಹೆಚ್ಚು, ಯಾಕಂದ್ರೆ ಸೆಡೆಂಟರಿ ಲೈಫ್ ಸ್ಟೈಲ್ ಇಂದ. ಸೊ ಇವ್ರೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಒಂದು ಕಂಫರ್ಟಬಲ್ ಸೀಟಿಂಗ್ ಪೊಸಿಷನ್ ಒಂದು ವರ್ಕ್ ಅಲ್ಲಿ ಎವ್ರಿ ಫಾರ್ಟಿ ಫೈವ್ ಮಿನಿಟ್ಸ್ ಒಂದು ಬ್ರೇಕ್ ತಗೊಳ್ಳುವಂಥದ್ದು. ಆಮೇಲೆ ಒಂದು ಆಕ್ಟಿವಿಟಿ, ಸಂಜೆ ಮನೆಗೆ ಹೋದ್ಮೇಲೆ ಯಾವುದೋ ಒಂಥರ activity, some sort of exercise ಇದ್ರೆ ಬೆಟರ್. ಸ್ವಿಮ್ಮಿಂಗ್ ಆಗಲಿ, ನಿಮ್ಗೆ ವಾಕಿಂಗ್ ಆಗಲಿ, ರನ್ನಿಂಗ್ ಆಗಲಿ, ಏನೋ ಒಂದು ಆಕ್ಟಿವಿಟಿ ಇಟ್ಕೊಂಡ್ರೆ ಒಳ್ಳೇದಿರುತ್ತೆ. ಆಮೇಲೆ ನಿಮಗೆ ಹ್ಯಾಬಿಟ್ಸ್ ಇದ್ರೆ ಸ್ಮೋಕಿಂಗ್ ಆಗಲಿ ಡ್ರಿಂಕಿಂಗ್ ಆಗಲಿ ಇದನ್ನ ಸ್ಟಾಪ್ ಮಾಡೋದು ಒಳ್ಳೇದು. Especially smoking, it advances ageing. ಮೂಳೆ ಸವಿಯೋದಕ್ಕೆ, ಡಿಸ್ಕ್ ಸವಿಯೋದಕ್ಕೆ ಅದೊಂದು ಕಾರಣ. ಸ್ಮೋಕಿಂಗ್ ಬಿಡೋದ್ರಿಂದ ಏಜಿಂಗ್ ಡಿಲೇ ಆಗುತ್ತೆ, ಸೊ ಸಮಸ್ಯೆಗಳು ಸ್ವಲ್ಪ ಕಡಿಮೆ ಇರ್ತದೆ.
ಅಂದ್ರೆ ಎಷ್ಟು ಏಜ್ಗೆ ಅಂದ್ರೆ ಈ ಸಮಸ್ಯೆ ಕಂಡು ಬರುತ್ತೆ? ಮಕ್ಕಳಲ್ಲೂ ಕೂಡ ಬರುತ್ತೆ, ಇದು ಬರುತ್ತೆ, ಒಂದು ಒಂದು ಅವರೇಜ್ ಒಂದು
ಯೂಶಲಿ ಮಿಡ್ ಲೈಫ್ ಅಲ್ಲೇ ನೋಡೋದು, ತರ್ಟಿ ಟು ಫಿಫ್ಟಿ ಇಯರ್ಸ್ ಅಲ್ಲೇ ಮ್ಯಾಕ್ಸಿಮಮ್ ನೋಡುವಂಥದ್ದು. ಫಿಫ್ಟಿ ಇಯರ್ಸ್ ಮೇಲೆ ಬರೋದು ಯೂಶಲಿ ಹೆಂಗಸರಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ. ಯಾಕಂದ್ರೆ ಮೆನೋಪಾಸ್ ಆದ್ಮೇಲೆ ಹಾರ್ಮೋನಲ್ ಎಫೆಕ್ಟ್ ಕಡಿಮೆ ಆಗಿ ಅದು ಮೂಳೆ ಸವಿಯೋದು, ಆಸ್ಟಿಯೋಪೊರೋಸಿಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಂತೇಳಿ ಗಂಡಸಲ್ಲಿ ಬರೋದಿಲ್ಲ ಅಂತಲ್ಲ, ಗಂಡಸಲ್ಲೂ ಸೊ ವಯಸ್ಕರಾದ್ರಲ್ಲಿ ಇದನ್ನೇ ಹೇಳೋದು ನಾವು, ಸ್ವಲ್ಪ ಆಕ್ಟಿವಿಟಿ ಮೇಂಟೈನ್ ಮಾಡಿ ಅಂತ.
ಬರುತ್ತೆ.
ವಯಸ್ಸಾದ್ಮೇಲೆ ಒಂದೇ ಕಡೆ ಕೂತ್ಕೊಳ್ಳೋದು ಇದೆಲ್ಲ ಮಾಡೋದೆಲ್ಲ ಬೇಡ, ಸ್ವಲ್ಪ ಓಡಾಟ ಇರಲಿ, ಸ್ವಲ್ಪ ಏನು
ಆಕ್ಟಿವಿಟಿ ಬರೀ ರೆಸ್ಟ್.
ಒಂದೇ ಅಲ್ಲ, ಓಕೆ, ಅದ್ರ ಜೊತೆಲಿ ನಿಮ್ಮ ಒಂದು ಚಟುವಟಿಕೆ ಕೂಡ, ಲವಲವಿಕೆಯ ಚಟುವಟಿಕೆನೂ ಕೂಡ ಇರಬೇಕಾಗತ್ತೆ ಅಂತ.
ರೆಸ್ಟ್ ಅಂತ ಹೇಳೋದು. ಹ್ಮ್ ಹ್ಮ್ ಹೌದು. ವಯಸ್ಸಾದವರಲ್ಲಿ ಫಸ್ಟ್ ಟೈಮ್ ಬ್ಯಾಕ್ ಪೇನ್ ಬಂದರೆ ನಾವು ಇದು ಯೂಶಲಿ ಎವ್ಯಾಲ್ಯೂಯೇಟ್ ಮಾಡೋದು ಒಳ್ಳೇದು.
ಹ್ಮ್ ಹ್ಮ್
ಜಸ್ಟ್ ಮೆಡಿಸಿನ್ ತೊಗೊಂಡು ಇಗ್ನೋರ್ ಮಾಡೋದಕ್ಕಿಂತ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಎವ್ಯಾಲ್ಯೂಯೇಟ್ ಮಾಡೋದು ಒಳ್ಳೇದು.
ಹ್ಮ್
ಯಾಕಂದರೆ ಇವೆಲ್ಲ ಎಷ್ಟೊಂದು ಏನು ಹೇಳ್ತಾರೆ ಸ್ಪೆಸಿಫಿಕ್ ಕಾಸಸ್ ಇರುತ್ತೆ.
ಹ್ಮ್ ಹ್ಮ್
ಒಂದು ಹೇಳಿದ ಆಸ್ಟಿಯೋಪೊರೋಸಿಸ್ ಅಂತೀವಿ, ಮೂಳೆ ಸವೆತ ಜಾಸ್ತಿ ಆಗೋದ್ರಿಂದ ಫ್ರ್ಯಾಕ್ಚರ್ ರಿಸ್ಕ್ ಜಾಸ್ತಿ ಇರುತ್ತೆ ಅವರಲ್ಲಿ.
ಹ್ಮ್ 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 ಹ್ಮ್
ಸಣ್ಣ ಪುಟ್ಟ ಪೆಟ್ಟಿಗೆ ಫ್ರ್ಯಾಕ್ಚರ್ ಆಗೋ ರಿಸ್ಕ್ ಇರುತ್ತೆ. ಒಂದು ಟ್ಯೂಮರ್ ಕ್ಯಾನ್ಸರ್ ಸಮಸ್ಯೆ ಸ್ವಲ್ಪ ಅವರಲ್ಲಿ ಕಾಣುತ್ತೆ.
ಓಕೆ. ಹ್ಮ್ ಹ್ಮ್
ಇನ್ನೊಂದು ಇನ್ಫೆಕ್ಷನ್ ರಿಸ್ಕು ಇರುತ್ತೆ.
ಹ್ಮ್
ಸೊ ಇದರಿಂದ ವಯಸ್ಸಾದವ್ರು ಸ್ವಲ್ಪ ಎವ್ಯಾಲ್ಯೂಯೇಟ್ ಮಾಡಿಸೋದು ಒಳ್ಳೇದು. ಫಸ್ಟ್ ಟೈಮ್ ಕಾಣಿಸ್ತಾ ಇದೆ ಬ್ಯಾಕ್ ಪೇನು ವಯಸ್ಸಾಗಿರೋರಲ್ಲಿ ಅಂದರೆ ಒಂದು ಸ್ವಲ್ಪ ಪರೀಕ್ಷೆ ಮಾಡಿಸೋದು ಒಳ್ಳೇದು.
ಹ್ಮ್ ಹ್ಮ್ ಓಕೆ, ಅಂದ್ರೆ ಫುಡ್, ನಮ್ಮ ಆಹಾರ ಇದ್ರ ಮೇಲೆ ಯಾವ ರೀತಿ, ಸೊ ಹೇಗೆ ನಮ್ಮ ಆಹಾರ ತಗೊಳ್ಳೋದು, ನಮ್ಮ ಆಹಾರ ವಿಧಾನಗಳು ಬ್ಯಾಕ್ ಪೇನಿಗೆ ಯಾವ ರೀತಿ ಕಾಸಸ್ ಆಗತ್ತೆ, ಕಾರಣ ಆಗತ್ತೆ?
ಹ್ಞೂ ಆಹಾರ ವಿಧಾನಗಳಲ್ಲಿ ಆಹಾರ ಅಷ್ಟು ಬ್ಯಾಕ್ ಪೇನ್ಗೆ ಸಮಸ್ಯೆ ಕಾಣೋದಿಲ್ಲ.
ಹ್ಮ್ ಹ್ಮ್
ಮೇನ್ಲಿ if methyl cobalamin ಅಂತ ಹೇಳ್ತೀವಿ, ಬಿ ಟ್ವೆಲ್ ಅನ್ನೋದು.
ಹ್ಮ್ ಹ್ಮ್
ಅದು ನಮ್ಮ ಫುಡ್ ಇಂಟೇಕ್, ಸೊಪ್ಪು, ಈ ಮೀನು ಅಥವಾ ಚಿಕನ್ನು ಸ್ವಲ್ಪ ಅಡಿಕ್ವೇಟ್ ಕ್ವಾಂಟಿಟಿಲಿ ತಗೊಳ್ಳೋರಿದ್ರೆ ಅದು ಬಿ ಟ್ವೆಲ್ ಡಿಫಿಷಿಯನ್ಸಿ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ವಯಸ್ಸು vitamin D, vitamin D deficiency also back pain produce ಮಾಡುವಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಸೊ ಅದನ್ನು ಚೆಕ್ ಮಾಡಿಸಿ ಅದು ಸಪ್ಲಿಮೆಂಟ್ ಬೇಕಿದ್ರೆ ತಗೋಬೋದು.
ಹ್ಮ್ ಹ್ಮ್ ಈಗ ಬ್ಯಾಕ್ ಪೇನಿಗೆ ಅತ್ಯಾಧುನಿಕ ಚಿಕಿತ್ಸಾ ಕ್ರಮಗಳು ಹೇಗೆ, ಯಾವ ರೀತಿ?
ಹ್ಞೂ ಹ್ಞೂ ಅದೇ ನಾನು ಹೇಳಿದ ರೀತಿಯಲ್ಲಿ surgery is a last option.
ಹ್ಮ್ ಹ್ಮ್
ಅದಕ್ಕಿಂತ ಮೊದಲು ನಾವು ಫಸ್ಟು ಅವ್ರಿಗೆ ಅಸೆಸ್ ಮಾಡಿ ಕ್ಲಿನಿಕಲಿ ಇಂಡಿಕೇಟೆಡ್ ಇದ್ದರೆ ಎಮ್ ಆರ್ ಐಯೋ ಎಕ್ಸ್ರೇನೋ ಸಿ ಟಿ ಏನಾದ್ರು ಬೇಕಿದ್ರೆ ಮಾಡಿಸ್ತೀವಿ.
ಹ್ಮ್ ಹ್ಮ್
ಸೊ ಕೆಲವೊಂದು ಬ್ಯಾಕ್ ಪೇನ್ಗಳಿಗೆ ಮೆಕ್ಯಾನಿಕಲ್ ಏನು ಹೇಳ್ತೀವಿ ಮಸಲ್ ಸ್ಟ್ರೈನ್ ಇದ್ದರೆ ಅದಕ್ಕೆ ನಾವು ಎಕ್ಸಸೈಸ್ಗಳು ಹೇಳ್ಕೊಡ್ತೀವಿ.
ಹ್ಮ್
ಸ್ವಲ್ಪ ರೆಸ್ಟ್ ಕೊಟ್ಟು ಸ್ವಲ್ಪ ಕೆಲವೊಂದು ಸ್ಟ್ರೆಚಿಂಗ್ ಎಕ್ಸಸೈಸ್ಗಳು ಹೇಳ್ಕೊಡ್ತೀವಿ.
ಓಕೆ. ಹ್ಮ್ ಹ್ಮ್
ಸೊ ಅದು ಒಂದು ಅದು ಒಂದು ಭಾಗ ಟ್ರೀಟ್ಮೆಂಟಲ್ಲಿ.
ಭಾಗ. ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಇನ್ನು ಕೆಲವು ಜನರಿಗೆ ಎಪಿಡ್ಯೂರಲ್ ಸ್ಟಿರಾಯ್ಡ್ ಇಂಜೆಕ್ಷನ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಬೆನ್ನಿಗೆ ಹೋಗಿ ಎಕ್ಸ್ರೇಲಿ ನೋಡ್ತಾ ನಾವು ನರಕ್ಕೆ ಎಲ್ಲಿ ಏನು ತೊಂದರೆ ಇದೆ ಅದಕ್ಕೆ ಇಂಜೆಕ್ಷನ್ಸ್ ಕೊಡ್ತೀವಿ.
ಓಕೆ.
ಅದು ಕೆಲವೊಂದು ಕಂಡೀಷನ್ಗೆ ಕೊಡುವಂಥದ್ದು.
ಹ್ಮ್ ಹ್ಮ್
ಈಗ ಸರ್ಜರಿ ಬರೋದು just ten percent of the patients will require surgery, surgery ಬೇಕಾದಷ್ಟೇ.
okay.
So ಈಗ current technology M I S ಅಂತ ಹೇಳ್ತೀವಿ, ಮಿನಿಮಲಿ ಇನ್ವೇಸಿವ್ ಸ್ಪೈನ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಈಗ ಎನಿವೇ ಗೊತ್ತಿರೋದು ಎಲ್ರಿಗೂ ಎ I, ರೊಬೋಟಿಕ್ಕು ಎಲ್ಲ ಫೀಲ್ಡಲ್ಲಿ ಬಂದಿರುವಂಥದ್ದು, ಈವನ್ ಸ್ಪೈನ್ ಸರ್ಜರಿ ಫೀಲ್ಡಲ್ಲೂ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಏನಾಗಿದೆ, ನಮ್ಮದು ಸರ್ಜಿಕಲ್ ಪ್ರೆಸಿಷನ್ ಅಂದರೆ ನಾವು ಕೀ ಹೋಲ್ ಸರ್ಜರೀಸ್ ಏನಂತ ಹೇಳ್ತೀವಿ ಅದರಲ್ಲೇ ಮಾಡ್ತಾ ಇದ್ದೀವಿ.
ಹ್ಮ್ ಓಕೆ.
ಸೊ ಡಿಸ್ಕೆಕ್ಟಮಿ ಅಂತ, ಈಗ ಡಿಸ್ಕ್ ಬಂದು ನರದ ಮೇಲೆ ಒತ್ತಡ ಕೊಡ್ತಾರೆ ಅವ್ರಿಗೆ ಡಿಸ್ಕೆಕ್ಟಮಿ ಅಂತ ಮಾಡ್ತೀವಿ. ಅದಕ್ಕೆ ನಾವು ಮೈಕ್ರೋಸ್ಕೋಪ್ ಯೂಸ್ ಮಾಡಿ ಸಣ್ಣದಾಗಿ ಇನ್ಸಿಷನ್ ಅಂದರೆ ಒಂದು ಟೂ ಸೆಂಟಿಮೀಟರ್ ಕೊಯ್ ಅಷ್ಟರಲ್ಲೇ ಮಾಡಿ ಡಿಸ್ಕ್ ಏನಿದೆ ತೆಗಿತಾ ಇದ್ದೀವಿ.
ಹ್ಮ್ ಓಕೆ. ಹ್ಮ್
ಇನ್ನೊಂದು ರೀತಿ ರೊಬೋಟಿಕ್ ಸರ್ಜರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದರಲ್ಲಿ ನಮಗೆ ನ್ಯೂರೋ ನ್ಯಾವಿಗೇಷನ್ ಸಿಸ್ಟಮ್ ಅಂತ ಇರೋದು.
ಹ್ಮ್
ಪೇಷಂಟ್ದು ನಾವೇನು ಇಮೇಜಸ್ ಎಮ್ ಆರ್ I ಫಿಲ್ಮ್ಸ್ನ ಅದ್ರಲ್ಲಿ ಫೀಡ್ ಮಾಡಿ ಅದು ನಮಗೆ ಸರ್ಜರಿ ಮಾಡೋಕೆ ಗೈಡ್ ಮಾಡುತ್ತೆ.
ಹ್ಮ್
ಇದರಿಂದ ನಮ್ಮ ಪ್ರೆಸಿಷನ್ ಅಂದರೆ ಕಾಂಪ್ಲಿಕೇಶನ್ ರಿಸ್ಕ್ ತುಂಬ ಕಡಿಮೆ ಆಗುತ್ತೆ.
ಹ್ಮ್
ಪ್ರೆಸಿಷನಲ್ಲಿ ಅದು ಗೈ ವಿತ್ ಗೈಡೆನ್ಸ್ ನಾವೇನು ಸರ್ಜರಿ ಬೇಕಾಗುತ್ತೆ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಎರಡು ಮೂರು ಥರ ಇದರಲ್ಲಿ ಇರುತ್ತೆ. ಒಂದು ಡಿಸ್ಕೆಕ್ಟಮಿ ಅಂತ ನರದ ಮೇಲೆ ಒತ್ತಡ ಬೀರೋದು ತೆಗೆಯೋದು.
ಹ್ಮ್
ಇನ್ನೊಂದು ಫ್ರ್ಯಾಕ್ಚರ್ಸ್ ಅಥವಾ ಇನ್ಸ್ಟೆಬಿಲಿಟಿ ಇದ್ದಾಗ ಸ್ಟೆಬಿಲೈಸೇಷನ್ ಅಂತ, ಇದರಲ್ಲಿ ಸ್ಕ್ರೂ ಹಾಕಿ ಕೂರಿಸುವಂಥದ್ದು.
ಹ್ಮ್ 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 ಹ್ಮ್
ಸೊ ಲೇಟೆಸ್ಟ್ ಬಂದು ಮಿನಿಮಲ್ ಇನ್ವೇಸಿವ್ ಸ್ಪೈನ್ ಅಂತ. ಸೊ ಇದರಲ್ಲಿ ಏನಂದ್ರೆ ಹಾಸ್ಪಿಟಲ್ ಸ್ಟೇ ತುಂಬಾ ಕಡಿಮೆ ಇರುತ್ತೆ.
ಓಕೆ.
ಸೊ ಅದು ಡೇ ಕೇರ್ ಸರ್ಜರಿ ತರ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪೇಷಂಟ್ ನ ಓಡಾಡಿಸಿ ಡಿಸ್ಚಾರ್ಜ್ ಮಾಡ್ತೀವಿ, ಸರ್ಜರಿ ಮಾಡಿ ನೆಕ್ಸ್ಟ್ ಡೇನೆ ಡಿಸ್ಚಾರ್ಜ್ ಮಾಡ್ತೀವಿ. So this is the latest.
ಹೊಸ ತಂತ್ರಜ್ಞಾನ, ಹೊಸ ವಿಧಾನಗಳು ಕೂಡ ಬಂದಿದ್ದಾವೆ ಅಂತ. ಒಂದು ಡಾಕ್ಟ್ರೆ, ಈ ಕೆಲವೊಂದು ಈ ಮಕ್ಕಳು ಹೆರಿಗೆ ಸಮಯದಲ್ಲಿ ಶಸ್ತ್ರಚಿಕಿತ್ಸೆ ಆಗಿ ಇದಾಗಿ ಸಿಸರಿಯನ್ ಆಗಿ ಹೆರಿಗೆ ಆಗಿರುವಂತಹ ಹೆಣ್ಮಕ್ಳಲ್ಲಿ ಹೆಚ್ಚು ಒಂದು ಬ್ಯಾಕ್ ಪೇನ್ ಕಂಡು ಬರ್ತಾ ಇದೆ ಅಂತ. ಸೊ ಹೇಗೆ ಅದು ಅಂತ?
ಇತ್ತೀಚೆಗೆ ಆ ಇನ್ಸಿಡೆನ್ಸಸ್ ಸ್ವಲ್ಪ ಕಡಿಮೆ ಇದೆ.
ಕಡಿಮೆ ಆಗಿದೆ.
ಒಂದು because of better anaesthesia facilities, ಅದು ನೀಡಲ್ ಯೂಸ್ ಮಾಡುವಂತ ಸಣ್ಣ ನೀಡಲ್ ಆಗಿದೆ. ಜೊತೆಲಿ ಅರ್ಲಿ ಮೊಬಿಲೈಸೇಷನ್, ಮೊದಲಾದ್ರೆ ಬಾಣಂತಿರಿಗೆ ಮಲಗಿಸಿ ಬಿಟ್ಟಿರ್ತೀವಿ, ಈಗ ಸ್ವಲ್ಪ ಅರ್ಲಿ ಮೊಬಿಲೈಸೇಷನ್ ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ಅದು ಸಮಸ್ಯೆಗಳು ಸ್ವಲ್ಪ ಕಡಿಮೆ ಇದೆ. ಹಾಗಂತ ಕಂಡು ಬಂದಲ್ಲಿ ಒಂದ್ಸರಿ ಪರೀಕ್ಷೆ ಮಾಡಿಸಿ ನೋಡೋದು ಒಳ್ಳೇದು, ಎಸ್ಪೆಷಲಿ ಬಾಣಂತಿರೋದಕ್ಕೆ. ಯಾಕಂದ್ರೆ ಅವ್ರಿಗೆ ಮಾತ್ರೆಗಳು ಕೊಡೋದು ನಾವು ಸ್ವಲ್ಪ ಲಿಮಿಟೆಡ್ ಮಾತ್ರೆಗಳು ಕೊಡ್ಬೇಕಾಗತ್ತೆ, ಎಲ್ಲ ಕೊಡಕ್ ಬರಲ್ಲ. ಸೊ ಎವ್ಯಾಲ್ಯೂಯೇಟ್ ಮಾಡೋದು ಬೆಟರ್.
ಈ ನಿರ್ಲಕ್ಷ್ಯ ಮಾಡಿದ್ರೆ ಏನಾಗುತ್ತೆ ಡಾಕ್ಟರ್ ಬೆನ್ನೋವನ್ನು? ರೆಸ್ಟ್ ತಗೊಳ್ಳಿ, ಇದ್ ಮಾಡಿ ಅಂತ ಹೇಳಿ ಹೇಳುವಂಥದ್ದು ಸರ್ವೇ ಸಾಮಾನ್ಯ. ಬೆನ್ನೋಗಿ ಎಲ್ಲರೂ ಹೇಳುವಂತದ್ದು, ಸಲಹೆ ಕೊಡುವಂಥದ್ದು ರೆಸ್ಟ್ ತಗೊಳ್ಳಿ ಸರಿ ಹೋಗುತ್ತೆ ಅಂತ.
ಕೆಲವೊಂದಕ್ಕೆ ರೆಸ್ಟ್, ಎಕ್ಸಸೈಸ್ ವರ್ಕ್ ಆಗುತ್ತೆ. ಈಗ ನಾನು ಹೇಳ್ದಂಗೆ ಕೆಲವೊಂದು ಕಂಡೀಷನ್ಸ್ ಅಲ್ಲಿ, ಈಗ ಚಿಕ್ಕ ಮಕ್ಕಳಲ್ಲಿ ಬೆನ್ನು ಕಂಟಿನ್ಯೂಸ್ ಆಗಿ ಕಾಣಿಸ್ತಾ ಇದೆ, ಮತ್ತೆ ವಯಸ್ಸಾದವರಲ್ಲಿ ಹೊಸದಾಗಿ ಸಡನ್ ಆಗಿ ಬೆನ್ನು ಬಂದಿದೆ, ಇದನ್ನ ಪರೀಕ್ಷೆ ಮಾಡಿಸೋದು ಒಳ್ಳೇದು. ಯಾಕಂದ್ರೆ ಚಿಕ್ಕ ಮಕ್ಕಳ ಕಂಜೆನಿಟಲ್ ಡಿಫೆಕ್ಟ್ಸ್ ಅಂದ್ರೆ ಹುಟ್ಟಿನಿಂದ ಕಾಣುವಂತ ಡಿಫೆಕ್ಟ್ಸ್ ಇರ್ತವೆ. ಈ ಟೆದರ್ಡ್ ಕಾರ್ಡ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಸ್ಪ್ಲಿಟ್ ಕಾರ್ಡ್ ಮಾಲ್ಫಾರ್ಮೇಶನ್ಸ್ ಅಂತ. ಸೊ ಇದಾಗ ಎವ್ಯಾಲ್ಯೂಯೇಟ್ ಮಾಡಿ ಇದು ಸರ್ಜಿಕಲಿ ಟ್ರೀಟಬಲ್ ಕಾಸಸ್ ಇರುತ್ತೆ. ಅದು ಡಿಲೇ ಮಾಡಿದ್ರೆ ಕಾಲಿನ ಬಲ ಹೋಗುವಂಥದ್ದು, ಮಲಮೂತ್ರ ಕಟ್ಕೊಳ್ಳುವಂಥದ್ದು ಎಲ್ಲ ಆಗುತ್ತೆ. ವಯಸ್ಸಾದ್ರಲ್ಲಿ ಇದೇ ತರ ಹೇಳಿದಾಗ ಫ್ರಾಕ್ಚರ್ ರಿಸ್ಕ್ ಜಾಸ್ತಿ ಇರುತ್ತೆ, ಕ್ಯಾನ್ಸರ್ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಇದೆಲ್ಲ ಟ್ರೀಟ್ ಮಾಡಲಿಲ್ಲ ಅಂದ್ರೆ ಅದು ನರಗಳ ಮೇಲೆ ಒತ್ತಡ ಬೀರಿ ನಮ್ಮ ಏನೋ ಬಲಹೀನತೆ ಬರುವಂಥದ್ದು, ಏನೋ ಏನು ಹೇಳ್ತಾರೆ ಯೂರಿನ್ ಹೋಗೋದು ಕಷ್ಟ ಆಗೋದು, ಇದೆಲ್ಲ ಆಗ್ತದೆ. ಸೊ ಅದು ಟ್ರೀಟಬಲ್ ಕಾಸ್ ಇರೋದ್ರಿಂದ ಎವ್ಯಾಲ್ಯೂಯೇಟ್ ಮಾಡಿಸಿ ಟ್ರೀಟ್ಮೆಂಟ್ ಮಾಡೋದು ಒಳ್ಳೇದು.
ಓಕೆ, ಪ್ರಿವೆನ್ಷನ್ ಇದನ್ನ ತಡೆಯೋ ವಿಧಾನಗಳು, ತಡೆಯುವಂತ
ಪ್ರಿವೆನ್ಷನ್ಗೆ ಕೆಲವೊಂದು ಡೂಸ್ ಅಂಡ್ ಡೋಂಟ್ಸ್ ಅಂತ ಹೇಳ್ತೀವಿ. ಡೂಸ್ ಒಂದು is maintain active life style every day. ಏನೇ ಕೆಲಸ ಇರಲಿ ಏನೇ ಬರಲಿ ಒಂದು ಮೂವತ್ತು ನಿಮಿಷದ ಎಕ್ಸರ್ಸೈಸ್, ಚಟುವಟಿಕೆ, ಕೋರ್ ಬಿಲ್ಡಪ್ ಅಂತ ಹೇಳ್ತೀವಿ. Swimming is the best exercise ಅಂತ ಹೇಳ್ತೀವಿ. ಸೊ ಎಲ್ಲರಿಗೂ ಮಾಡೋಕ್ಕಾಗಲ್ಲ, ಜಾಗನೂ ಇರಲ್ಲ.
Okay,
So better at least minimum walking, ಒಂದು ಬ್ಯಾಕ್ ಮಸಲ್ ಸ್ಟ್ರೆಂಥನಿಂಗ್ ಎಕ್ಸರ್ಸೈಸ್ ಅಂತ ಸಿಗುತ್ತೆ, ಸಿಂಪಲ್ ಎಕ್ಸರ್ಸೈಸ್ ಯೂಟ್ಯೂಬ್ ಅಲ್ಲಿ ನೋಡಿದ್ರು ಸಿಗುತ್ತೆ, ಅದನ್ನ ಮಾಡ್ಕೊಂಡಿರುವಂಥದ್ದು ಒಂದು. ಆಮೇಲೆ ಕೂರುವಾಗ ನೀವು ಸರಿಯಾಗಿ ಪೋಸ್ಚರ್ ತಗೊಳ್ಳೋದು, ಕಂಟಿನ್ಯೂಸ್ ಕೂರಬಾರ್ದು, ಒಂದು ಗಂಟೆ ಒಂದು ತರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಒಂದು ಬ್ರೇಕ್ ತಗೊಂಡು ಒಂದು ವಾಕ್ ಮಾಡಿ ಬಂದರೆ ಸಾಕು, ಜಾಸ್ತಿ ಏನು ಮಾಡಬೇಕಾಗಿಲ್ಲ, ಈ ಥರ ಮಾಡುವಂಥದ್ದು. ಆಮೇಲೆ ಡೋಂಟ್ಸ್ ಅಲ್ಲಿ ಡೋಂಟ್ಸ್ ಅಲ್ಲಿ ಸ್ಮೋಕಿಂಗ್ ನಿಲ್ಲಿಸಿ, ಆಲ್ಕೋಹಾಲ್ ನಿಲ್ಲಿಸಿ, ಬ್ಲಡ್ ಏನು ಬ್ಲಡ್ ಶುಗರ್ ಇದ್ರೆ ಅದನ್ನ ಏನಂತಾರೆ ಬ್ಲಡ್ ಶುಗರ್ನ ಪ್ರಾಪರ್ ಆಗಿ ಮೇಂಟೈನ್ ಮಾಡಿ. ನಿಮ್ಮ ಸ್ಕ್ರೀನ್ ಏನಿರುತ್ತೆ ಅದು ಕರೆಕ್ಟಾಗಿ ನಿಮ್ಮ ಕರೆಕ್ಟ್ ಹೈಟಿಗೆ ಇರಲಿ, ಕೆಳಗಡೆನೂ ಬಗ್ಬಾರ್ದು, ಇದು ಮಾಡಬಾರ್ದು. ಮೊಬೈಲ್ ಯೂಸೇಜ್ ಮಾಡುವಾಗ ಸ್ವಲ್ಪ ಕಡಿಮೆ ಮಾಡಿದ್ರೆ ಒಳ್ಳೇದು, ಯಾಕಂದ್ರೆ ಎಸ್ಪೆಷಲಿ ಹಿಂಗೆ ಬಗ್ಗೋದ್ರಿಂದ ಕತ್ತು ನೋವು ಬರ್ತದೆ. ಸೊ ಸ್ಕ್ರೀನ್ ನಿಮ್ಮ ಕರೆಕ್ಟ್ ಹೈಟಲ್ಲಿ ಇದ್ರೆ ಅದೊಂದು ಒಳ್ಳೇದು.
ಟಿವಿ ಆಗಲಿ ಮೊಬೈಲ್ ಆಗಲಿ ಇದರ ಬಳಕೆಯ ಒಂದು ವಿಧಾನ ಸೂಕ್ತ, ಅದಕ್ಕೂ ಕೂಡ ಒಂದು ಸೂಕ್ತ ವಿಧಾನಗಳನ್ನ ಅಳವಡಿಸ್ಕೊಬೇಕು ಅಂತ.
ಹ್ಮ್ ಹ್ಮ್
ಇದೆಲ್ಲ ಮೊಬೈಲ್ ಮತ್ತೆ ಇದೆಲ್ಲ ಬಳಕೆ ಮಾಡೋದಾದ್ರೆ ಎಷ್ಟು ಸಮಯ ಬಳಕೆ ಮಾಡಬೇಕು ಅಂತ ಅದು <laughs> ಯಾಕೆ ಅಂತಂದ್ರೆ ಬೆಳಗ್ಗೆ ಸಂಜೆವರೆಗೂ, ಸೊ ಅದರಿಂದ ಬೆನ್ನೋವು, ಮೈಕೈ ನೋವು ಈ ತರದ್ದೆಲ್ಲ ಸಮಸ್ಯೆಗಳು
ಅದೇ ಹೇಳೋದು ಕಷ್ಟ ಕೆಲವರು. ಹಾ, ಆದಷ್ಟು ಸ್ಕ್ರೀನ್ ಟೈಮ್ ಲಿಮಿಟ್ ಮಾಡೋದು ಒಳ್ಳೇದು.
ಹ್ಮ್
ಬಟ್ ಕೆಲವರೊಬ್ಬರಿಗೆ ಜೀವನಕ್ಕೆ ಅವಶ್ಯಕತೆ ಇರುತ್ತೆ.
ಇರುತ್ತೆ. ಹ್ಮ್ ಅಲ್ಲ, ಅದ್ ಕೆಲಸ ಕೆಲಸದ ವೃತ್ತಿ ಬೇರೆ, ವೃತ್ತಿಯಿಂದನೂ ಕೂಡ ಇದು ಬರ್ತಾ ಇದೆ.
ಬಟ್ ಹ್ಮ್ ಬರುತ್ತೆ. ಹ್ಮ್
ತುಂಬಾ ಸಮಯ ನಿಂತ್ಕೊಂಡು ಕೆಲಸ ಮಾಡೋರು, ಕೂತ್ಕೊಂಡು ಕೆಲಸ ಮಾಡೋರು, ಇವರೆಲ್ಲರಿಗೂ ಕೂಡ ಈ ಒಂದು ಸಮಸ್ಯೆ ಬೆನ್ನೋವು ಕಾಡ್ತಾ ಇರುವಂತದ್ದು.
ಹೌದು ಹೌದು. ಹ್ಮ್ ಹ್ಮ್ ಹೌದು.
ಸೊ ಅದು ಒಂದು ನಿರ್ದಿಷ್ಟ ಒಂದು ಇಷ್ಟೇ ಸಮಯದಲ್ಲಿ ಇದಾ ಇದಾಗ್ಬೇಕು. ಹ್ಮ್ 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 ಹ್ಮ್
ಅದೇ ನಾವು ಹೇಳೋದೇನಂದ್ರೆ ಬ್ರೇಕ್ ತಗೊಳ್ಳಿ ಅಂತ. ಎವ್ರಿ ತರ್ಟಿ ಮಿನಿಟ್ಸ್ ಒಂದು ಬ್ರೇಕ್ ತಗೊಳ್ಳೋದು ಒಳ್ಳೇದು.
ಹ್ಮ್
ಸೊ ಅದು ಮಸಲ್ ಒಂದೇ ಕಡೆ ಬೆಂಡ್ ಆಗಿರೋದ್ರಿಂದ ಸ್ವಲ್ಪ ಮೂಮೆಂಟ್ ಇರ್ತದೆ ಅಂತ.
ಹ್ಮ್ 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 ಓಕೆ, ಅಂದ್ರೆ ಈಗ ಡಾಕ್ಟ್ರೇ, ಈಗ ಏನು ಒಂದು ಸಲಹೆ ಕೊಡ್ತೀರಾ? ಒಂದು ಜೀವನ ಶೈಲಿಯನ್ನು ಯಾವ ರೀತಿ ನಾವು ಇದು ಮಾಡ್ಕೊಬೇಕು ಅಂದ್ರೆ ನಮ್ಮ ಬೆನ್ನು ನೋವನ್ನ ತಡೆಯೋದಕ್ಕೆ ದೈನಂದಿನ ಚಟುವಟಿಕೆಯ ಕಿವಿ ಮಾತು ಅಂತ ಏನ್ ಹೇಳ್ತೀರಿ ನೀವು ಕೊನೆಯದಾಗಿ ಅಂತ?
ಹ್ಮ್ ಕಿವಿ ಮಾತು ಹೇಳೋದಿದ್ರೆ ಆಕ್ಟಿವ್ ಆಗಿರಿ, ಒಂದು ಆಕ್ಟಿವ್ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಿ.
ಹ್ಮ್ ಓಕೆ.
ನಿಮ್ಮ ದಿನನಿತ್ಯದ ಕೆಲಸದ ಹೊರತಾಗಿ ಒಂದು ಮೂವತ್ತು ನಿಮಿಷ ಸಾಕು, ಮೂವತ್ತು ನಿಮಿಷ some sort of physical activity ಇರುವಂಥದ್ದು ಒಳ್ಳೆಯದು.
ಹ್ಮ್ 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 ಹ್ಮ್
ಆಮೇಲೆ ನೀವು ಹೇಳಿದಾಗೆ ಸ್ಕ್ರೀನ್ ಟೈಮ್ ಸ್ವಲ್ಪ ಮೊಬೈಲು ಅಥವಾ ಸ್ಕ್ರೀನ್ ಟೈಮ್ ಕಡಿಮೆ ಇಡೋದು ಒಳ್ಳೆಯದು.
ಹ್ಮ್
ಆಮೇಲೆ ನಿಮ್ಮ ಕೂರುವಂಥ ವ್ಯವಸ್ಥೆ ಇರುತ್ತೆ, ಅದು ಸ್ವಲ್ಪ
ಹ್ಮ್ ಅಲ್ಲ, ಎಷ್ಟು ಸಮಯ ನಿದ್ದೆ ಮಾಡ್ಬೇಕು ಅಂತ ಅದು ಅದೇನಾದ್ರು?
minimum of eight hours eight hours minimum sleep is needed for any individual.
hmm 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 hmm
ನೀವು ವಯಸ್ಸಾಗ್ತಾ ಆಗ್ತಾ ಕಡಿಮೆ ಆಗ್ಬೋದು ನಿದ್ದೆ ಮಾಡುವಂಥ ಕ್ಷಣಗಳು, but ideal is eight hours is a good amount of sleep.
ಹ್ಮ್ ಹ್ಮ್ hmm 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 Okay. ಅಲ್ಲ, ನಿದ್ದೆ ಮಾಡೋ ವಿಧಾನಗಳಲ್ಲೂ ಕೂಡ ಸಾಕಷ್ಟು ಚೇಂಜ್ ಆಗಿದೆ. ನಿದ್ದೆ ಮಾಡೋ ವಿಧಾನಗಳಿಂದನೂ ಕೂಡ ಬೆನ್ನೋವು ಬರ್ತಾ ಇದೆ ಅಂತ
ಹಾಂ, ಬೆನ್ನು ಇರೋ ಬೆನ್ನು ಪ್ರಿವೆಂಟ್ ಮಾಡ್ಬೇಕಂದ್ರೆ ಅದು ಬೆಸ್ಟ್ ಮಲ್ಗೋದು ಒಂದು ಸೈಡ್ ತಿರುಗಿ ಕಾಲ ಮಧ್ಯೆ ದಿಂಬುಗಳನ್ನ ಇಟ್ಕೊಂಡು ಮಲ್ಗುವಂಥದ್ದು, ಎಡಕ್ಕೆ ಬಲಕ್ಕೆ ತಿರ್ಕೊಂಡು ಮಲ್ಕೊಳ್ಳೋದು ಬೆಸ್ಟ್ ಬೆನ್ನು ನೋವು ಇರುವಂಥವ್ರಿಗೆ.
ತಿರುಗಿ. ಹ್ಮ್ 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 ಹ್ಮ್
ಹೊಟ್ಟೆ ಮೇಲೆ ಮಲ್ಗೋದನ್ನು ಅವಾಯ್ಡ್ ಮಾಡಬೇಕು ಆದಷ್ಟು.
ಹ್ಮ್ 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 ಓಕೆ.
ಸೊ ಒಂದು ಸೈಡ್ ತಿರುಗಿ ಮಲ್ಕೋಬೋದು. ಆಮೇಲೆ ಮ್ಯಾಟ್ರಸ್ ಫರ್ಮ್ ಹಾರ್ಡ್ ಮ್ಯಾಟ್ರಸ್ ನೆಲದ ಮೇಲೆ ಮಲ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕಂಫರ್ಟಬಲ್ ಇರುವಂಥ ಮ್ಯಾಟ್ರಸ್ ಮಲಗಿದ್ರೆ ಸಾಕು.
ಹ್ಮ್ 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 ಅಂದ್ರೆ ಇದು ಬೆನ್ನೋವು ಬಗ್ಗೆ ಆತಂಕ ಬೇಡ, ನಿರ್ಲಕ್ಷ್ಯನೂ ಬೇಡ ಅಂತ.
ಬೇಡ ನಿರ್ಲಕ್ಷ್ಯ ಬೇಡ.
ಓಕೆ, ಆತಂಕ ಪಟ್ಟರೆ ಅದರಿಂದನೂ ಕೂಡ ಸಮಸ್ಯೆ.
ಹ್ಞೂ ಆತಂಕ ಪಡುವಂಥದ್ದೇನಿಲ್ಲ, ಇದಕ್ಕೆಲ್ಲ ಟ್ರೀಟ್ಮೆಂಟ್ ಇದೆ.
ಹ್ಮ್ ಹ್ಮ್
ಆಮೇಲೆ ಮೆಜಾರಿಟಿ ಆದ ಇದು ಬೆನ್ನು ನೋವಿಗೆ ಏನು ಜಸ್ಟ್ ಮಾತ್ರೆ, ಬೆಡ್ ರೆಸ್ಟ್, ಎಕ್ಸಸೈಸ್ಗಳೆಲ್ಲ ಟ್ರೀಟ್ಮೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಕೆಲವೊಬ್ರಿಗೆ ಮಾತ್ರ ಸರ್ಜರಿ ಬೇಕಾಗುತ್ತೆ, ಅದು ಲಾಸ್ಟ್ ರಿಸಾರ್ಟ್.
ಹ್ಮ್ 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 ಹ್ಮ್
ಅಟ್ ಪ್ರೆಸೆಂಟ್ ಇರುವಂಥ ನಮ್ಮಲ್ಲಿ ಏನು ಹೇಳ್ತಾರೆ ಅಡ್ವಾನ್ಸ್ಮೆಂಟ್ಸಿಂದ it is very safe surgery compare to earlier.
ಹ್ಮ್ hmm hmm ಹ್ಮ್
ಈಗ ತುಂಬ ಸೇಫ್ ಸರ್ಜರಿ, ಹೆದರ್ಕೊಳ್ಳೋದು ಬೇಡ,
ಹ್ಮ್ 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 ಬಹಳ ಬೇಗ ಗುಣಮುಖರಾಗಿ ಬೇಗ ಇದಾಗಿ ಬರ್ತಾರೆ ಅಂತ.
ಬೇಗ ಗುಣವಾಗಿ ಡೇ ಕೇರ್ ಸರ್ಜರಿ
ಸಾಮಾನ್ಯ ಜನದ ಜನರಿಗೂ ಕೂಡ ಈ ಚಿಕಿತ್ಸೆ ಕೈಗೆಟ್ಕೋ ರೀತಿಯಲ್ಲಿ ಇದೆಯಾ ಬೆನ್ನೋವಿನ?
ಇದೆ. ಈಗ ಎಲ್ಲ ಕಡೆ ಫೆಸಿಲಿಟಿ ಇದೆ, ಸರ್ಕಾರದ ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಫೆಸಿಲಿಟೀಸ್ ಇದೆ.
ಹ್ಮ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಹ್ಮ್ ಹ್ಮ್
ಡಿಸ್ಟ್ರಿಕ್ಟ್ ಎಲ್ಲ ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲೂ ಫೆಸಿಲಿಟಿ ಇದೆ ಸರ್ಕಾರಿ ಆಸ್ಪತ್ರೆ.
ಓಕೆ, ಹಾಗಾಗಿ ನಿರ್ಲಕ್ಷ್ಯ ಬೇಡ, ಆತಂಕನೂ ಬೇಡ, ಬೆನ್ನೋವು ಬಗ್ಗೆ ಎಚ್ಚರಿಕೆಯಿಂದ ಜೀವನ ಶೈಲಿಯನ್ನು ಸೂಕ್ತ ರೀತಿಯಲ್ಲಿ ರೂಢಿಸ್ಕೊಂಡು ಬದುಕನ್ನು ಸಾಗಿಸಿ ಅಂತ ಹೇಳ್ತಾ ಇದ್ದೀರಾ.
ಆ ತಕ್ಕನೂ ಬೇಡ, ಎಚ್ಚರಿಕೆ ಇದ್ದರೆ ಒಳ್ಳೇದು. ಹ್ಞೂ ಹೌದು,
ಡಾಕ್ಟ್ರೇ, ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. ನಮ್ಮ ವೀಕ್ಷಕರ ಪರವಾಗಿ ಮತ್ತು ನಮ್ಮ Chandana Vahini ಪರವಾಗಿ ನಿಮಗೆ ಧನ್ಯವಾದಗಳು.
ಧನ್ಯವಾದ.
Thank you.
ಪರ್ಟಿಕ್ಯುಲರ್ ಆಗಿ ಬರೀ ಹೀರೋಯಿನ್ ಅಂತಾನೇ ಮಾಡ್ಕೊಂಡು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬರ್ಲಿಲ್ಲ.
ಒಂದೇ ಉಸಿರಂತೆ.
ಬಟ್ ಇವತ್ತು ಇಪ್ಪತ್ತೈದು ವರ್ಷ ಆದ್ಮೇಲೆ ಅದ್ ನನಗೆ.